ಹಾಡೋ ಹಾಡೋ ಕ್ರಾಂತಿ ಗೀತೆಯ ಕೊಂದರಿಲ್ಲಿ ತುತ್ತರಿಲ್ಲಿ ಶಾಂತಿಯ ಜೊತೆಗೆ ನ್ಯಾಯ ನೀತಿಯನ್ನ.
ಚಾಮುಂಡಿ ತಾಯಿ ನಾನೇ, ನಾನೊಂದು ನಿಮ್ಮನೆ. ಸಿಂಹ
ಸಿಂಹ ಇನ್ನೊಂದು ಜನ್ಮದಲ್ಲಿ ಹುಟ್ಟೋದು ಇಲ್ಲೇನೆ.
ಸಿಂಹ ಜೈ ಸಿಂಹ ನಿಮ್ಮನ್ನೇ ಸಿಂಹ ಜೈ ಸಿಂಹ.
ಸ್ವಾಮಿಗಳು ಸತ್ತರೆ ಲಿಂಗೈಕರಾಗುತ್ತಾರೆ, ಸಮಾಜ ಸೇವಕರು ಸತ್ತರೆ ನಿಧನವಾಗುತ್ತಾರೆ, ರಾಜಕಾರಣಿಗಳು ಸತ್ತರೆ ದಿವಂಗತರಾಗುತ್ತಾರೆ, ಶಿಲ್ಪಕಾರ್ಯರು ಸತ್ತರೆ ಅಸ್ತಂಗತರಾಗುತ್ತಾರೆ, ನಮ್ಮಂತ ಶ್ರೀಮಂತರು ಸತ್ತರೆ ನಿಧವಶರಾಗುತ್ತಾರೆ. ಲೇ ರಾಮ್ಯ, ನೀನು ರೈತರ ಕಣ್ಮನೆ, ರೈತರ ಬಂದು ರೈತ ಮುಖ ಮೆರೆತಿರುವಲ್ಲ, ನೀನು ಸತ್ತರೆ ಅನಾಥ ಬೀದಿ ಹಣವಾಗುತ್ತೀಯಾ? ನಾನು ಕೊಲೆ ಅಪರಾಧವನ್ನು ಮಾಡಿ ನಿನ್ನ ತಮ್ಮನ ಮೇಲೆ ಹಾಕಿದೆ. ಲೇ ಹುಲಿಯೋ, ಇಂದು ಜೈಲಿನಿಂದ ಹೊರಗೆ ಬಂದು ಸೊಕ್ಕಿನಿಂದ ಮಾತನಾಡಿದರೆ ಹೊತ್ತು ನೋಡಿ ನಿನ್ನ ಗಂಟಲ ಕೊಳವೆಯನ್ನು ಕಡಿದು ಹಾಕುತ್ತೇನೆ. ಹೇಗಿದೆ ನನ್ನ ದರ್ಬಾರ್? ಈ ನನ್ನ ದರ್ಪದ ಬಾಳಿಕೆಯಲ್ಲಿ ಯಾವನಾದರೂ ಬಂದು ಬೆಂಡಾಗಿ ನನ್ನ ಕಾಲ್ಕಸ ಮಾಡಿಕೊಳ್ಳದೆ ಹೋದರೆ ಮೇರಾ ನಾಮ್ ವಜ್ರಕಾಂತನೇ
वज्रकांत, तलवार पर वार करने वाला मौत से नहीं डरता।
ಮೌನಿಕಾ, दिल दिया तो दिलदार, दिल नहीं दिया तो खतरनाक फिलहाल ವಜ್ರಕಾಂತ್. ನೀನೊಬ್ಬಳು ನನ್ನೊಂದಿಗೆ ಕೈ ಜೋಡಿಸಿ ಅಂದ ಮೇಲೆ ಈ ರಾಜ್ಯಕ್ಕೆಲ್ಲ ನಾನೇ ರಾಜ, ನೀನೇ ಮಹಾರಾಣಿ.
ವಜ್ರಕಾಂತ್, ನಿನ್ನ ಧೈರ್ಯ ಸಾಹಸಕ್ಕೆ ಮೆಚ್ಚಿಕೊಂಡೆ. ನಾನು ಕೇವಲ ನಿನ್ನೊಂದಿಗೆ ಬಿಸ್ನೆಸ್ ನಲ್ಲಿ ಪಾರ್ಟ್ನರ್ ಆಗ್ಬೇಕು ಅಂತ ಬಯಸಿದ್ದೆ. ಆದ್ರೆ ನಿನ್ನ ಸುಂದರವಾದ ದೇಹ ಮತ್ತು ಧೈರ್ಯನ ಕಂಡು ಲೈಫ್ ಪಾರ್ಟ್ನರ್ ಆಗ್ಬೇಕು ಅಂತ ಬಯಸಿದ್ದೇನೆ.
ಅಫ್ಕೋರ್ಸ್, ಒಂದು ಗಂಡಿನ ಸಾಧನೆ ಹಿಂದೆ ಒಂದು ಹೆಣ್ಣಿನ ಕೈವಾಡ ಇದ್ದಂತೆ. ಆ ಸಪೋರ್ಟ್ ನಿನ್ನಿಂದ ಆದರೆ ಅಲೆಕ್ಸಾಂಡರ್ನ ಹಾಗೆ ನಾ ಎನ್ನುವ ನಾಮರ್ದಗಳ ನರ ಕತ್ತರಿಸಿ ಅವರ ಹೆಣದ ಮೇಲೆ ನನ್ನ ಶ್ರೀಮಂತಿಕೆ ಮಾಡಿಯನ್ನು ಕರೆಸುವೆ.
ಇದಕ್ಕೆ ನಿನ್ನ ತಂಗಿ ಎದುರಾದ್ರೆ?
Don't worry ಚಿನ್ನ, ಅವಳ ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ನನ್ನ ಮಾತು ಮೀರಿ ನಡೆದಿದ್ದಾಳೆ ಅಂದ ಮೇಲೆ ಅವಳಿಗೊಂದು ಗತಿ ಕಾಣಿಸೇ ಕಾಣಿಸುತ್ತೇನೆ.
ಸರಿ, ಹಾಗಾದ್ರೆ ಎಂದೇಕೋ ಕುಡಿದು ನನ್ನ ಮೈಮನ ಭಾರವಾಗಿದೆ. ನಿನ್ನ ಬಾಹುಗಳಿಂದ ಬಿಗಿದಪ್ಪಿ ಹಾಡಿ ಕುಣಿಬಾರ್ದೇ ನನ್ನ?
ಆಗ್ಲಿ ರಾಣಿ, ನೀ ಇಚ್ಛೆಯಂತೆ ಆಗ್ಲಿ. ಹಾಡಿ ಹಾಡಿ ತಣಿಸುವ ಈ ನಲ್ಲನ ಮನ.
ಓ ಪ್ರೇಮ ಲೋಕದಿಂದ ಬಂದ ಪಾರಿವಾಳ ನಿನಿನ ನಿನಿನ ನಿನಿನ. ಓ ಜೀವಕ್ಕಿಂತ ನಿನ್ನ ಪ್ರೀತಿ ಹೆಚ್ಚು ನನಗೆ. ಬಲ್ಲೇನಾ ಬಲ್ಲೇನಾ ಬಲ್ಲೇನಾ, ಕನಸು ಕೈಗೂಡಲಿ ನಮ್ಮ ಎದೆಗೂಡಲಿ, ನಾಳೆ ನಮದಾಗಲಿ ಎಲ್ಲ ಹೆಜ್ಜೆಯಲಿ.
ಓ ಪ್ರೇಮ ಲೋಕದಿಂದ ಬಂದ ಪಾರಿವಾಳ ನಿನಿನಾ ನಿನಿನಾ ನಿನಿನಾ. ಮಂಜು ಗಣಿ ಮಂಜಿನಲ್ಲಿ ಪ್ರೀತಿ ಮಂಜು ಹುಚ್ಚು ಅಂತ ನಿನ್ನ ಪ್ರತಿ ಸ್ಪರ್ಶ. ನೂರು ಸೌಂದರ್ಯ ನಿನದಾಗಲಿ, ನೋಡು ಆನಂದ ನನದಾಗಲಿ. ನಿನ್ನ ಸಂಬಂಧಕ್ಕೆ ನಿತ್ಯ ನೆರಳಾಗುವೆ. ಓ ಪ್ರೇಮ ಲೋಕದಿಂದ ಬಂದ ಪಾರಿವಾಳ ನಿನಿನಾ ನಿನಿನಾ ನಿನಿನಾ.
ನಾನು ರೂಮಿಗೆ ಹೋಗಿ ಫ್ರೆಶ್ ಆಗ್ತೀನಿ, ಬೇಗ ಬಂದ್ಬಿಡಿ. ನಿಮ್ಗೋಸ್ಕರ ಕಾಯ್ತಾ ಇರ್ತೀನಿ. ನಾನೇನ್ ಬರ್ತೀನಿ.
ಆಗ್ಲಿ ಚಿನ್ನ.
ಅಯ್ಯೋ ಅಪ್ಪ ಸಾವ್ಕಾರ, ಕಾಪಾಡ್ರಿ ನನಗ್ ಕಾಪಾಡ್ರಿ. ನಾನು ಜೋತ್ರ ಹರಿದು ಹೋಗೈತಿ, ಈಚೆ ಕಡೆ ಕಿವಿ ಮಾಡಿ ಸೊರ ಹಾಕತೈತಿ. ಕಾಪಾಡ್ರಿ ಅಪ್ಪ, ನನ್ ಕಾಪಾಡ್ರಿ.
ಲೇ ಅವಿವೇಕಿ, ತಾಳ್ಮೆಯಿಂದ ಹೇಳು, ಇಲ್ಲವಾದ್ರೆ ಗುದ್ದಿ ಹಲ್ಲು ಮುರಿವೇನು.
ಅಲಕ ನನ್ನ ಮಗನೇ, ಮಂಗ್ಯ ನನ್ನ ಮಗನೇ, ಅಡ್ಸಿತ್ತಮ್ಮನ ಮಗನೇ,
ಏ ಯಾರಲೇ?
ಮತ್ತ್ಯಾರಿ ಆರಾಮ್ಯ? ನಿಮ್ಮ ವಜ್ರೆ ಎಲ್ಲ ಕೇಳಿದ ನನಗ್ ಗೊತ್ತಿಲ್ಲ ಅಂತನ್ರಿ. ಇನ್ನ ಬಾಯನ ಮಾತ್ ಬಾಯಾಗೈತ್ರಿ ಸೌಕಾರ. ತಿಗೋದೊಂದ್ ಕಪಾಳಿ ಗಿಡಿ ಕೊಟ್ಟ ಬಿಟ್ರಿ ಅವ್ರವ್ನ. ಅಲ್ಲಿಂತ್ರ ಇಲ್ಲಿವರೆಗೂ ಕಬರಿ ಗಿಡಿ ಹಂಗ ಓಡಿ ಬಂದನ್ರಿ ಸೌಕಾರ.
ಓಹೋ, ನಿನ್ನ ಮೇಲೆ ಕೈ ಮಾಡುವಷ್ಟಕ್ಕೆ ಬಟ್ಟಕ್ಕೆ ಬೆಳೆದ ಆರಾಮ್ ಕೋರ್ ಎಲ್ಲಿದ್ದಾನೆ? ಆರಾಮ್ ಕೋರ್.
ನಾನು ಹಿಂದ ಬರಾಕತ್ತಾನ್ರಿ, ನಾಯಿ ಬ್ಯಾನ್ ನಡ್ಸ್ಕೊಂಡ್ ಬಂದಂಗ ಬರಾಕತ್ತಾನ. ಅಯ್ಯಪ್ಪ ಸೌಕಾರ ಇಲ್ಲೇ ಬಂದ್ರಿ ರಾಮ್ಯ, ನನಗ ಅಂಜಕ್ ಬರಾಕ.
ರುದ್ರಾಯುತ ಭದ್ರಾಯುತ ರುದ್ರಾಯುತ ಭದ್ರ ರುದ್ರಾಯುತ ಭದ್ರಾಯುತ ರುದ್ರ.
ಏ ವಜ್ರಿಯ, ಮಾಡುವುದನ್ನೆಲ್ಲ ಮಾಡಿ ಏನು ಅರಿಯದವನಾಗಿ ಇಲ್ಲೇ ನಿಂತಿರುವೆ ಬಡ್ಡಿಯ ಮಗನೇ. ನನಗೆ ಚೆನ್ನಾಗಿ ಗೊತ್ತಿತ್ತು, ಆ ಚಾರ್ಲಿಗೆ ಎರಡು ಏಟು ಬಾರಿಸಿದರೆ ನೇರವಾಗಿ ನೀ ಇದ್ದಲ್ಲಿಗೆ ಬರ್ತಾನೆ ಎಂದು.
ಇದೇನಿದು, ಶ್ರೀರಾಮಚಂದ್ರನಂತೆ ಇರುವ ರಾಮಣ್ಣನವರು ಜಮದಗ್ನಿ ಅವತಾರವನ್ನು ತಾಳಿ ಈ ವಜ್ರಕಾದರ ವಾಡಿಯನ್ನು ಧಾವಿಸಿ ಬಂದ ಮೇಲೆ.
ಹೌದು, ಈಗ ಜಮದಗ್ನಿಯಾಗಿ ಬಂದಿದ್ದೇನೆ. ಇನ್ನು ಮುಂದೆ ಬರ್ತಾ ಇದ್ದಾನೆ ಪಾಶುಪಶಸ್ತ್ರಗಳನ್ನು ಹಿಡಿದು ಪುಂಡರ ಗಂಡ ವೀರ ಪರಶುರಾಮನ ತಮ್ಮ ಹುಲಿಯ.
ಏ ಆ ಹೊಲಸು ನಾಯಿ ಹೆಸರು ಎತ್ತಬೇಡ ಈ ನನ್ನ ಅರಮನೆಯಲ್ಲಿ. ಯಾಕೆ ಯಾಕೆ ಏನಾಗಿದೆ ನಿನಗೆ? ಹುಚ್ಚರು ಹಾಗೆ ವರ್ತಿಸುತ್ತಿರುವೆ ಅಲ್ಲ, ಯಾಕೆ? ನಿನ್ನ ಆಸ್ತಿ ಎಲ್ಲ ಕೈ ಬಿಟ್ಟು ಹೋತೆ ಅಂದ ಭ್ರಮೇನೋ, ಅಥವಾ ನಿನ್ನ ತಮ್ಮ ನಿನ್ನ ತಂಗಿನ ಮರಣ ಮಾಡಿದನೆಂಬ ಕೊರಗಿಗೋ?
ಇದು ಯಾವುದು ಅಲ್ಲ, ನಿನ್ನೆ ನಡೆದ ರೈತ ಸಂಘಟನೆ ಸಮಾವೇಶದಲ್ಲಿ ನಿನ್ನ ಕಡೆಯವರಿಂದ ಬಾಂಬು ಹಾರಿಸಿ ಆ ಸಮಾವೇಶನು ಸ್ಮಶಾನ ಮಾಡಿಸಿದ್ದಕ್ಕೆ ಯಾಕೆ ಏನಾಗಿದೆ ನಿನಗೆ?
ಮತ್ತೆ
ಮೋಸದಿಂದ ನನ್ನ ತಂಗಿಯ ಮೋಸದಿಂದ ನಮ್ಮ ನಮ್ಮ ಆಸ್ತಿಯನ್ನು ಕಸಿದುಕೊಂಡೆ, ಯಾದರೂ ಸುಮ್ಮನದೆ. ಈಗ ಈ ನಿನ್ನ ಹೊಲಸು ಬುದ್ಧಿಯಿಂದ ನನ್ನ ತಂಗಿಯ ತಲೆಯನ್ನು ಕೆಡಿಸಿದೆ, ಆದರೂ ಸುಮ್ಮನಾದೆ. ಈಗ ಮುದ್ದ ರೈತರ ಮೇಲೆ ಕೈ ಮಾಡಲು ಬಂದಿದೆಯಲ್ಲ, ನಾನು ಇಷ್ಟಕ್ಕೆ ಸುಮ್ಮನೆ ನಿಲ್ಲುವುದಿಲ್ಲ.
ಅದು ಕೇವಲ ಶಾಂಪಲ್, ಇನ್ನು ಮುಂದಿದೆ ಬಂಪರ್ ಆಫರ್.
ರೈತನು ಬೆಳೆದ ಅನ್ನವನ್ನು ಉಂಡು ಅವನಿಗೆ ಅನ್ಯಾಯ ಮಾಡುತ್ತಿರುವಲ್ಲ ನೀನು, ಇಂದಲ್ಲ ನಾಳೆ ಅದೇ ತುತ್ತು ಕೂಳಿಲ್ಲದೆ ಸತ್ತು ಹೋಗುತ್ತಲೇ ಹುಷಾರ್. ನಾನು ಇಷ್ಟಕ್ಕೆ ಸುಮ್ಮನೆ ನಿಲ್ಲಿಸುವ ನನ್ನ ಹೋರಾಟ ನಿಲ್ಲಿಸುವುದಿಲ್ಲ. ಇಡೀ ಕರ್ನಾಟಕದ ನಮ್ಮ ರೈತ ಸಂಘಟನೆಯನ್ನು ಕಟ್ಟಿ ನಿನಗೆ ತಕ್ಕ ಪಾಠ ಕಲಿಸಿದ್ರಲ್ಲೇ ಹುಷಾರ್.
ನಾಡಿನ ಖ್ಯಾತ ವ್ಯಕ್ತಿಗಳು, ಸನ್ಯಾಸಿಗಳು, ಮಠಾಧೀಶರು, ರಾಜಕಾರಣಿಗಳು, ಪತ್ರಕರ್ತರು, ಕ್ರೀಡಾಪಟುಗಳೆಲ್ಲ ನನ್ನ ಕೈವಶದಲ್ಲಿರುವಾಗ ನಿನ್ನಿಂದ ಏನು ಮಾಡಲು ಸಾಧ್ಯವಿಲ್ಲ.
ಏ ಕಿತ್ತೂರಿನ ಹುಲಿ, ಈ ಆರೂವರೆ ಕೋಟಿ ಕನ್ನಡಿಗರ ಕಂದ ನನ್ನ ತಮ್ಮ ಹುಲಿಯ ಒಬ್ಬನೇ ಸಾಕು ಈ ನಿನ್ನ ಅರಗ ಹತ್ತಿದ ಅಂತಸ್ತಿನ ಸೊಟ್ಟು ಹಾಕಲು.
ನನ್ನ ಎದುರಿಗೆ ನಿಲ್ಲುಕ್ಕಿಂತ ಮುಂಚೆ ನಿಮ್ಮಿಬ್ಬರ ಗುಂಡಿಗೆ ಗಟ್ಟಿದೆ ಅನ್ನು ಮುಟ್ಟಿ ನೋಡಿಕೋ. ಲೇ ರಾಮ್ಯ, ನಿನ್ನ ತಂಗಿ ಹೇಗೆ ಸತ್ತಳೆಂದು ವಿಚಾರಿಸುತ್ತಿರುವೆಯಲ್ಲ, ಕೇಳು. ನಿನ್ನ ತಂಗಿಯನ್ನು ಕೊಂದು ಅವಳ ಬಗಲಲ್ಲಿರುವ ನನ್ನ ಕಾಮನ ಸಾಕ್ಷಿಯನ್ನು ಕೂತಿಗೆ ಹಿಚ್ಕಿ ಕೊಂದು ಆ ಕೊಲೆ ಅಪರಾಧವನ್ನು ನಿನ್ನ ತಮ್ಮನ ಮೇಲೆ ಬರುವ ಹಾಗೆ ಮಾಡಿ ನನ್ನ ದಾರಿಯನ್ನು ಸುಗಮವಾಗಿ ಮಾಡಿಕೊಂಡೆ. ಹೇಗಿದೆ ಈ ವಜ್ರಕಾಂತನ ವೈಭವ ದರ್ಪ?
ನನ್ನ ತಂಗಿಯಗೋಸ್ಕರ ನಮ್ಮ ಆಸ್ತಿಯನ್ನು ಬಿಟ್ಟುಕೊಟ್ಟೆ. ಆದರೆ ಈಗ ಅವಳನ್ನು ಕೊಲೆಗೈದ ಕೊಲೆಗಡಕ ನಿನ್ನಂತ ಪಾಪಿ ಈ ಭೂಮಿಯ ಮೇಲೆ ಬದುಕಬಾರದು. ನಿನ್ನನ್ನು ಕೊಲೆ ಮಾಡಿ ನನ್ನ ತಂಗಿಯ ಆತ್ಮಕ್ಕೆ ಶಾಂತಿ ನೀಡುತ್ತೇನೆ, ಶಾಂತಿ ನೀಡುತ್ತೇನೆ.
ವೆರಿ ಗುಡ್ ಬೆಂಕಿ, ವೆರಿ ಗುಡ್. ಈ ಕುನ್ನಿಗೆ ಸರಿಯಾದ ಶಿಕ್ಷೆಯನ್ನು ಕೊಟ್ಟೆ.
ಏನಲೇ ರೈತ ಸಂಘದ ಅಧ್ಯಕ್ಷರಾದ ರಾಮಣ್ಣ, ಸ್ವೀಕರಿಸು ಮಗನೇ ಈ ಕೆರೆಯ ಕಾಳಿಂಗ ಬೆಂಕಿಯಲ್ಲತ್ತೆ ಪೆಟನು. ನಮ್ಮ ಕಣ್ಣೆದುರಿಗೆ ಸುತ್ತೂರಿನ ಶ್ರೀಮಂತ ಈ ವಾಡೆ ಒಡೆಯ ವಜ್ರೇಗೌಡರ ಕೊಲೆ ಮಾಡುವಷ್ಟು ಧೈರ್ಯ ಬಂತೇನೋ ಬಂಡ ಬಡ್ಡಿ ಮಗನೇ. ಎಂದು ನಾನು ಹೊಡೆಯುವ ಒಂದೊಂದು ಏಟಿಗೂ ಒಂದು ಕಡೆ ಅಲ್ಲ, ಒಂಬತ್ತು ಕಡೆ ಗಾಳಿ ಹೊರಗೆ ಬರಬೇಕು, ಹಾಗೆ ಹೊಡೆಯನು ಮಗನೇ.
ಬೆಂಕಿ, ತಾಯಿಯ ಬರಿಗೆಯನ್ನು ನನ್ನ ಮೇಲೆ ಕೈ ಮಾಡಿದ ಈ ಮಗನ ಕೈ ಕಾಲ ಇರಬಾರದು, ಹಾಗೆ ಹೊಡೆಯುತ್ತೇನೆ.
ಅಯ್ಯೋ ಅಮ್ಮ, ನನ್ನ ಕೈ ಕಾಲು ಮುರಿಯಿತು. ಅಯ್ಯೋ
ಚೀರು ಮಗನೇ, ಚೀರು, ಅಮ್ಮ ತಾಯಿ ಎಂದು ಚೀರು. ಬೆಂಕಿ, ಕೈ ಕಾಲ ಕಾಯ್ದುಕೊಂಡ್ರೆ ಈ ದರಿದ್ರನನ್ನು ಬಾಂಬೆಯಲ್ಲಿ ಭಿಕ್ಷೆ ಬೇಡಲಾತು. ಅಮ್ಮ ತಾಯಿ ಎಂದು ಭಿಕ್ಷೆ ಬೇಡಲೇ.
ಏ ಸೋಚಕ, ಇವನು ಇಲ್ಲೇ ಇದ್ದರೆ ರೈತ ಸಂಘ, ಆ ಸಂಘ, ಈ ಸಂಘ ಎಂದು ನಮಗೆ ಮುಳ್ಳಾಗುತ್ತಾನೆ. ಇವನಿಗೆ ಸೂಕ್ತವಾದ ಸ್ಥಳವೆಂದರೆ ಬಾಂಬೆಯಲ್ಲಿ ಭಿಕ್ಷಾಟನೆ. ಏ ಚರ್ಲೆ, ಅಲ್ಲೇನ್ ಮಾಡ್ತಿರೋ ಬಾಯಿಲೆ
ಬನ್ರಿ ಅಪ್ಪ ಸೌಕಾರ, ಕಡತಲ್ ಬರ್ತಲ್ ನೋಡಿ ಕಲ್ಸ ನನ್ನ ಕಣ್ಣಿಗೆ ಚಕ್ರ ಬಂತ್ರಿ ಸೌಕಾರ, ಅದಕ್ಕ ಸಾಯಿ ನಿಂತೇನ್ರಿ.
ಬಾ ಬಾ, ಈ ದರಿದ್ರ ದೇಹವನ್ನು ಬಿಸಾಕಿ ಬರೋಣ.
ತಗೋರಿ ಕೆನ ಹೆಗಲ ಮ್ಯಾಗ.
ಹುಡುಗುವ ರುದ್ರ ಹುಡು ಶಿಡಿ ಶಿಡಿಯುವ ಶಿಡಿಯುವ ಭದ್ರ ರುದ್ರ ವೀರಭದ್ರ ರುದ್ರ ವೀರಭದ್ರ.
ಹಣವಿಲ್ಲದ ಪುರುಷರನ್ನು ಏಷ ತೊರೆಯುತ್ತ ಏಷ ತೊರೆಯುತ್ತಾಳೆ. ಸೋತ ರಾಜಕಾರಣನು ಪ್ರಜೆಗಳು ತೊರೆಯುತ್ತಾವೆ. ಹಣ್ಣು ಬಿಡದ ಮರವನ್ನು ಪಕ್ಷಿ ತೊರೆಯುತ್ತಾವೆ. ಲೇ ರಾಮ್ಯ, ನಿನ್ನ ಮತ್ತು ನಿನ್ನ ತಮ್ಮನನ್ನು ಈ ಹುಚ್ಚು ಜನರಿಂದ ತೊರೆಯುವ ಹಾಗೆ ಮಾಡದಿದ್ದರೆ ನಾನು ಬರುವವರೆಗೆ ಮಾತ್ರ ಬೇರೆ ಹವ, ನಾನು ಬಂದ ಮೇಲೆ ನಮ್ದೇ ಹವ. ಮೌನಿಕಾ, ನಿಲ್ಲು. ಪಲ್ಲವಿ, ಎಲ್ಲಿಗೆ ಹೋಗಿದ್ದಿ?
ನನ್ನ ನೋಡಿದ್ರೆ ಅರ್ಥ ಆಗಿರ್ಬೇಕಲ್ಲ ನಾನು ಎಲ್ಲಿಗೆ ಹೋಗಿದ್ದೆ ಅಂತ.
ಪಲ್ಲವಿ, ನನ್ನ ಹೆಸರು ಕೇಳಿದರೆ ಈ ಊರಿನ ಜನ ಗದ ಗದ ನಡುಗುತ್ತಿರುವಾಗ ನನ್ನ ವಿಚಾರಗಳಿಗೆ ವಿರುದ್ಧವಾಗಿ ನನ್ನ ಮಾನ ಮರ್ಯಾದೆ ಕಳೆಯುತ್ತಿರುವೆಯಲ್ಲ.
ಅಣ್ಣ, ನೀನ್ ತಪ್ಪಾಗಿ ತಿಳಿದುಕೊಂಡಿದ್ಯಾ? ಈ ಜನಗಳ ಹೆದರೋದು ಕ್ರೂರ ಮೃಗಕ್ಕೆ ಹೊರತು ಮನುಷ್ಯರಿಗಲ್ಲ.
ಪಲ್ಲವಿ,
ಗೊತ್ತು ಅಂತ ಕಾಣುತ್ತೆ ನೀನು ಆ ಮೃಗಕ್ಕಿಂತ ಕೆಟ್ಟವನು ಅಂತ.
ಪಲ್ಲವಿ, ಅನಾ ಅನಾಥ ಮಗು ಎಂದು ಮುದ್ದಿನಿಂದ ಬೆಳೆಸಿದರೆ ನನ್ನ ವಿಚಾರಗಳಿಗೆ ವಿರುದ್ಧವಾಗಿ ನಡಿ ನಡೆದುಕೊಳ್ಳುತ್ತಿರುವೆಯಲ್ಲ, ನಿನಗೆ ಒಂದು ದಿನ ಸುಡಗಾಡ ಕಾಣಿಸೇ ಕಾಣಿಸುತ್ತೇನೆ. ನಾನು ಮಂಗಳೂರಿನಲ್ಲಿ ಗುಡುಗಿದರೆ ಉಡುಪಿ, ಮಂಗಳೂರು, ಹಾರ್ಬರ್ಗಂ ನಡಗಿ ಹೋಗುತ್ತದೆ. ನಾನು ಒಂದು ಸಲ ಗುಡುಗಿದರೆ ರಿಯಲ್ ಎಸ್ಟೇಟ್ ಅದರಿ ಹೋಗುತ್ತದೆ. ಇದು ವಜ್ರಕಾದರ ಕೋಟೆಗಳು.
ಯಾರ್ಯಾರಿಗೂ ಆಗಲ್ಲ, ರಕ್ತ ನೋಡಿದ ನಾವು ಎಂದೋ ಮಲಗಲ್ಲ.